ನಮಸ್ಕಾರ, ನಾನು ನವೀನ್. ಇದು First Day First Show Kannada. So ನಾವು ಸೂಪರ್ ಮ್ಯಾನ್ ನೋಡಿದ್ವಿ, ಸ್ಪೈಡರ್ ಮ್ಯಾನ್ ನೋಡಿದ್ವಿ, ಇವಾಗ ಲೈನ್ ಮ್ಯಾನ್ ನೋಡೋ ಟೈಮ್ ಬಂದಿದೆ. ಸೊ ಮಾತಾಡ್ಸೋಣ, ಟೀಮ್ ಇದ್ದಾರೆ, Thrigun ಅವರಿದ್ದಾರೆ, ತೆಲುಗು ನಟ. ಅದು ನಮಸ್ಕಾರ ಸರ್.
ನಮಸ್ಕಾರ. ಏನು ನಮ್ಮ ಕನ್ನಡ ನಟ ಬರುತ್ತು, ಅಷ್ಟ ಫ್ಲೂಯೆನ್ಸಿ ಬರ್ತಿಲ್ಲ, ಟ್ರೈ ಮಾಡಿದ್ದೆ.
ಕನ್ನಡ ನಟ.
ಓಕೆ, ಸೂಪರ್ ಸರ್. ನಾನು ನೋಡ್ತಾ ಇದ್ದೆ ನಿಮ್ಮ ಕನ್ನಡ ಅಭಿಮಾನಕ್ಕೆ thank you. ಮೊದಲನೇದಾಗಿ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಸಿನಿಮಾ ನೋಡಿದ್ದೀರಾ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ, ಖುಷಿ ಆಯಿತು.
Thank you, thank you so
ಇನ್ನು ರಘುಶಾಸ್ತ್ರಿ ಅವರು ಇದ್ದಾರೆ, ನಿರ್ದೇಶಕರು. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ಕಾರ. ಫೈನ್ ಸರ್, ಹೆಂಗಿದ್ದೀರಿ?
ತುಂಬ ದಿನ ಆದಮೇಲೆ ಸಿಕ್ಕಿದ್ದೀರಾ ನೀವು.
ಹೌದು, ನಾವು ಡೈರೆಕ್ಟ್ರು ಸಿಗೋದು ಯಾವಾಗಲೂ ಸಿನಿಮಾ ಮುಗಿದಾಗ ಮತ್ತೆ ಥಿಯೇಟ್ರಲ್ಲೇ.
busy.
ಸರ್ ನಾನು ಹೇಳಿದೆ, ನಾವು ನೋಡಿದ್ದೀವಿ, ಸೂಪರ್ ಮ್ಯಾನ್ ನೋಡಿದ್ವಿ, ಸ್ಪೈಡರ್ ಮ್ಯಾನ್ ಈ ಥರ ನೋಡಿದ್ದೀವಿ, ಪ್ಯಾಡ್ ಮ್ಯಾನ್ ನೋಡಿದ್ದೀವಿ, ಐರನ್ man ಯಾವ್ದು ಎಲ್ಲ ನೋಡಿದ್ದೀವಿ.
ಹೇಳು. Iron Man, Iron Man, Ant Man ಕೂಡ ನೋಡಿದ್ವಿ.
ಸೊ ಇಲ್ಲಿ ಏನಿದು ಅಂತ ಹೇಳಿದ್ರೆ ಲೈನ್ ಮ್ಯಾನ್ ಅಂದರೆ ಏನು?
ಹಾಂ, ಯೂಶ್ವಲಿ ಸೂಪರ್ ಮ್ಯಾನು, ಬ್ಯಾಟ್ ಮ್ಯಾನು ಅಂತ ಪ್ರಾಬ್ಲಮ್ ಬಂದ್ಬಿಟ್ಟೆ ಹೆಲ್ಪ್ ಮಾಡಿ ಬರ್ತಾಯಿರು.
ಹ್ಞೂ ಹ್ಞೂ ಹ್ಞೂ
ಲೈನ್ ಮ್ಯಾನ್ ಪ್ರಾಬ್ಲಮ್ ಬರ್ಕೆ ಮುಂಚೆನೇ ಬರ್ತಾಯಿರು. ಅದು ಲೈನ್ ಮ್ಯಾನ್ ಸ್ಪೆಷಾಲಿಟಿ. ಸಾರಿ, ಕ್ಷಮಿಸ್ಬೇಡಿ, ಕನ್ನಡ ಎಲ್ಲೆಲ್ಲ ಹೋಗೋದು.
ಇಲ್ಲ ಇಲ್ಲ, ಪರವಾಗಿಲ್ಲ, ಮಾತಾಡಿ ಸರ್.
ಈ ಯೂಶ್ವಲಿ ಸಿನಿಮಾ ಹೀರೋ ಅಂತ police or doctor, rowdy sheeter, mechanic,
ಹ್ಞೂ ಹ್ಞೂ
software, hardware.
Pokiri, Software, hardware, ಇದೇ ಯೂಶ್ವಲ್ ಕ್ಯಾರೆಕ್ಟರ್ಸ್ ಆಯ್ತಲ್ವಾ.
ಹ್ಞೂ
ಈ ಲೈನ್ ಮ್ಯಾನ್ ಅಂತ
ಅದೇ ಆ ಸಾಫ್ಟ್ವೇರ್ ಹಾರ್ಡ್ವೇರಿಗೆ ನೀವು ಕರೆಂಟ್ ಕೊಡೋದು ಅದು ಇಂಪಾರ್ಟೆಂಟ್ ಅನ್ಕೊಳ್ತೀನಿ.
ಈ ಸಾಫ್ಟ್ವೇರ್ ಹಾರ್ಡ್ವೇರು ಆ್ಯಪ್ಸ್ ಅಂತ ಕರೆಂಟ್ ಇಲ್ದಂಗೆ ಏನಾಗಿರ್ಲಿಲ್ವ.
ಏನೂ ಆಗಲ್ಲ.
ಸೊ ಆ ಕಾನ್ಸೆಪ್ಟಲ್ಲಿ Raghu sir he narrated a good screenplay.
ಹ್ಞೂ ಹ್ಞೂ
And ಈ ಸ್ಕ್ರೀನ್ ಪ್ಲೇ ನರೇಟ್ ಮಾಡ್ಬೋದು. He told me ಈ item song, dance, I mean dance ಇದು ಐಟಮ್ ಸಾಂಗು, ಫೈಟ್ ಏನು ಅದೇನಿಲ್ಲ.
ಹ್ಞೂ
Nice comedy and beautiful message. ನಗ್ತಾ ನಗ್ತಾ one emotional feel I said அதுதான் sir, that is what we want. ಅದು ಬೇಕು.
ಹ್ಞೂ ಹ್ಞೂ
Because first time as a debutant Kannada, though more than 20 films Telugu, Tamil ಅಂತ ಮಾಡ್ತೀನಿ, ಬಟ್ ಫಸ್ಟ್ ಟೈಮ್ ಕನ್ನಡಲ್ಲಿ ಬಂದ್ಬಿಟ್ಟು I want come with a very beautiful film which audience feel 100 ರೂಪಾಯಿ, ₹200, whatever they pay for the ticket, something they have.
ಹ್ಞೂ ಹ್ಞೂ
There are so many actors, then why should I come and do? If I'm coming, I should bring something new. Justice on ಮಾಡ್ದಲ್ವಾ, ಅದು that's the intention.
ಹ್ಞೂ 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 Raghu sir, ನಾವು ರನ್ ಆಂಟನಿ ನೋಡಿದ್ದೀವಿ, ಟಕ್ಕರೆಲ್ಲ ನೋಡಿದ್ವಿ, ಒಂದೊಂದು ಸಿನಿಮಾನು ಬೇರೆ ಥರ ಇದೆ. ಈ ಕಥೆನ ಯಾಕೆ ಹೇಳ್ಬೇಕಂತ ಅನ್ನಿಸ್ತು? ಈ ಥರದ್ದೊಂದು ಒಳ್ಳೆ ಕತೆ, ಆ ಲೈನ್ ಕೇಳಿದಾಗಲೇ ನಂಗೆ ತುಂಬ ಇಷ್ಟ ಆಯಿತು. ಸೊ ಯಾಕೆ ಹೇಳ್ಬೇಕಂತ ಅನ್ನಿಸ್ತು ಏನು ಅಂತ?
ನಾನು ಫಸ್ಟ್ ಸಿನಿಮಾ ಮಾಡಿದಾಗಲೂ ಪಾರ್ವತಮ್ಮ ರಾಜ್ಕುಮಾರ್ ಅವ್ರ ಪ್ರೊಡ್ಯೂಸರ್. ನಾನು ರಾಘಣ್ಣಂಗೆ ಕತೆ ಹೇಳಿದಾಗ ನಾನು ಹೇಳಿ, ನನ್ನ ಜೀವನದಲ್ಲಿ ಇಷ್ಟು ಕತೆ ಇದೆ, ಇಷ್ಟು ದಿನ ಅಷ್ಟೇ ಹೇಳಕ್ಕೆ ಬಂದಿರೋದು ನಾನು. ನಾನು ಒಂದು 100 ಸಿನಿಮಾ 200 ಸಿನಿಮಾ ಡೈರೆಕ್ಟರ್ ಆಗಕ್ಕೆ ಬಂದಿಲ್ಲ ಅಂತ.
ಹ್ಞೂ ಹ್ಞೂ
ನಾನು ಹೇಳಬೇಕು ಅಂತಿರೋ ಕತೆಗಳಿದೆಯಲ್ಲ, ಅದರಲ್ಲಿ ಇದೊಂದು ಕತೆ.
ಹ್ಞೂ ಎಷ್ಟು ಕತೆ ಇಟ್ಟಿದ್ದೀರ ಹಂಗಾದ್ರೆ ನೀವು?
ಅದಕ್ಕೆ ಅವಕಾಶ ತುಂಬ ಕಮ್ಮಿ, ಯಾಕೆಂದ್ರೆ ತುಂಬ ವರ್ಷ ಬದುಕಲ್ಲ ಅನ್ನೋದು ಗೊತ್ತು.
ಹೌದಾ?
ಸೊ ನಾವು ಒಂದು ಸಿನಿಮಾ ಮಾಡಿದಾಗ ಅದು ತುಂಬ ವರ್ಷ ಇರಬೇಕು. Cinema is a permanent lie ಅಂತಾರೆ, ಅದು ಸುಳ್ಳು. ಒಂದು ಸಲ ಸುತ್ತಬಿಟ್ರೆ ನಾವು ಸತ್ತೋದ್ಮೇಲೂ ಸಾವಿರಾರು ವರ್ಷ ಬದುಕಿರುತ್ತೆ, ಯಾರೋ ನೋಡ್ತಾರೆ, ಯಾರಿಗೋ ಏನೋ ಒಂದು ಅನ್ಸತ್ತೆ, ಅದಕ್ಕೆ ನಾವು ನ್ಯಾಯ ಸಲ್ಲಿಸ್ಬೇಕು. ಆಮೇಲೆ ದುಡ್ಡು ಕೊಟ್ಟು ನೋಡ್ತಾರೆ ಅನ್ನೋದು ಒಂದಾದರೆ ಸಿನಿಮಾ ಉಳಿದಿರತ್ತೆ. ಯಾರ್ದೋ ಲ್ಯಾಪ್ಟಾಪಿನ ಯಾರ್ದೋ ಒಂದು ಹಾರ್ಡ್ ಡ್ರೈವಲ್ಲಿ ನಮ್ಮ ಸಿನಿಮಾ ಇರುತ್ತೆ, ಅದಕ್ಕೆ ಸ್ಪೇಸ್ಗೆ ನಾವು ಒಂದು ಮರ್ಯಾದೆ ಕೊಡಬೇಕಲ್ಲ, ಅದು ನನ್ನ ಮನಸ್ಸಲ್ಲಿರುತ್ತೆ.
ಏನೋ 20 years later ಏನು ಶರ್ಟ್ ಮಾಡಿದ್ರು, ಏನು ಕಾರು ಡ್ರೈವ್ ಮಾಡಿದ್ರು, ಅವ್ರ ಏನು ಶೂಸು, nobody will know.
ಹೌದು.
But 20 years later Lineman ಅಂತ ಒಂದು ಪಿಕ್ಚರ್ ಬಂದಿತ್ತು, ಲೈನ್ ಮ್ಯಾನ್ಗಳದೇ ಈ ಇವರು ಒಳ್ಳೆ ಕಾನ್ಸೆಪ್ಟು, ಅವರು beautiful film, this will always stay. ಅದು almost 100 crore 200 crore collection ಜಾಸ್ತಿ, it's way more than that. And of course that's why we get along. <laughs>
So ಆ ಥರದ್ದು ವಿಷಯಗಳನ್ನು ಹೇಳೋದಕ್ಕೆ ಸಿನಿಮಾಗೆ ಬಂದಿದ್ದೇನೆ ನೀವು ಒಂದು ವಿಷಯನ ಹೇಳಬೇಕು ಅಂತ, ಅದು ಮಾಸ್ ಆಡಿಯನ್ಸ್ಗೆ ಹೇಳೋಕ್ಕಾಗತ್ತೆ ಅಂತ ಅವಕಾಶನ ಕೊಟ್ಟಾಗ ದೇವರು ನಾವು ಅದನ್ನು ಹೇಳಬೇಕು, ಅದಕ್ಕೆ ಕರೆಕ್ಟಾಗಿ ಮಾಡಬೇಕು ಅನ್ನೋದು.
ಆಲ್ಸೋ ನಿವಿನ್, ಒಂದು ಕಂಪ್ಲೇನ್ ಆನ್ you.
ನನ್ನ ಮೇಲೆ ಯಾಕೆ ಸರ್?
ಹಾಂ, ಈ ಎಲೆಕ್ಟ್ರಿಸಿಟಿ ಬಿಲ್ಲು ನಿನಗೂ ಏನು ನಿನ್ನ ಮನೆಯಲ್ಲಿ ಎಲೆಕ್ಟ್ರಿಸಿಟಿ ಬಿಲ್ ಬಂದು
ಹಾಂ,
ಕಟ್ಟಿಲ್ಲ.
ಕಟ್ಟಿಲ್ಲ, ಹಾಂ ಕಟ್ಟಿಲ್ಲ, ಏನಿದು?
ಆ್ಯಕ್ಚುಲಿ ಕಟ್ಟಿಲ್ಲ ಸರ್.
ನಾನು ಲೈನ್ ಮ್ಯಾನ್ ಆಗಿಟ್ಟು ನನಗೆ ನೋಟಿಸ್ ಬಂದಿತ್ತು, ಪ್ಲೀಸ್ ಕೀಪ್ this.
ಖಂಡಿತ ಸರ್.
ಮಾರ್ಚ್ 22, please come and watch the film in theatre.
22
ಎರಡು ಟಿಕೆಟ್ ತೊಗೊಳ್ತೀವಿ, ಅದು ಕರೆಕ್ಟ್ ಆಗುತ್ತೆ ಕರೆಂಟ್ ಬಿಲ್ಗೆ.
ಹಾಂ, ಟಿಕೆಟ್ ತೊಗೊಂಡು ಹೋಗು, ಇಲ್ಲ if not line cut ಮಾಡಿ. Okay, line man will come and cut the line. Okay.
ಅದೇ ನಿಮ್ಮ ಊರಲ್ಲೆಲ್ಲ ನಿಮಗೆ ಫೋನ್ ಮಾಡ್ತಾ ಇರ್ತಾರೆ, ನಟ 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 ಬಾ ಬಾ ರೆಡಿ ಮಾಡು ಅಂತ.
ಹೈದರಾಬಾದ್ ಒಂದು pre release event and real life line man ಯಾವಾಗರು ಒಂದು ಸನ್ಮಾನ ಕೊಡ್ತಿದ್ದಾರೆ. ಅವರು few words he said. I asked sir, ಏನು ಬೇಕು ನಿನಗೂ, ನಾನೇನು ಮಾಡೋಣ? ಸರ್ ಏನು ಬೇಡ sir, everything is good. Current ಹೋಗಿದ್ದೆ, people start abusing, they start, how do say, scolding, ಹಾಂ ಬೈತಾರೆ.
ಬೈತಾರೆ,
ನಾನು ಅವ್ರ ಮನೆಯಲ್ಲಿ 4 ಫೋನು, ಪಬ್ಜಿ
ಆಡೋಕ್ಕಾಗ್ತಿಲ್ಲ,
ಆಡೋಕ್ಕಾಗ್ತಿಲ್ಲ, ವರ್ಕ್ ಫ್ರಮ್ ಹೋಮ್ ಆಗ್ತಿಲ್ಲ ಎಂತ ಎಲ್ಲ ಬೈಕ್ತಾರೆ. Please don't scold us. So it is my little request for the lineman. Next time current ಹೋಗಿತ್ತೋ please ಸ್ವಲ್ಪ ಪೇಷನ್ಸ್, ಮರ್ಯಾದೆ ಕೊಡಿ, ಸ್ವಲ್ಪ ಪೇಷನ್ಸ್.
ಮರ್ಯಾದೆ ಕೊಡಿ.
ನಂಗೆ ಅನ್ಸಿದ್ದು ಸರ್ ಟ್ರೈಲರ್ ನೋಡಿದಾಗ, ಅಂದರೆ ನೀವು ಬರೀ ಲೈನ್ ಮ್ಯಾನು ಅಂದರೆ ಅವ್ರ ಬಗ್ಗೆ ಹೇಳ್ತಾ ಇಲ್ಲ ಅನ್ಸುತ್ತೆ. ಅಂದರೆ ಟೆಕ್ನಾಲಜಿಗೆ ಅಥವಾ ಆಗಿರ್ಬೋದು ಒಂದು ಹೊಸದೇನೋ ಆವಿಷ್ಕಾರ ಆಗಿರುತ್ತಲ್ಲ, ಅದಕ್ಕೆ ನಾವೆಷ್ಟು ಅಡಿಕ್ಟ್ ಆಗಿದ್ದೀವಿ ಅನ್ನೋ ತೋರಿಸ್ತಾ ಇದ್ದೀರಾ ಅಂತ. ಮೊಬೈಲ್ ಆಗಿರ್ಬೋದು, TV ಆಗಿರ್ಬೋದು, ಅದಕ್ಕೆ ಎಷ್ಟು ಅಡಿಕ್ಟ್ ಆಗಿದ್ದೀವಿ ಅನ್ನೋ ತೋರಿಸ್ತಾ ಇದ್ದೀರಾ ಹಂಗೆ ಅಂತ.
ಹೌದು, ಅದನ್ನು ಹೇಳ್ತಾ ಇದ್ದೀವಿ. ಸಿ, ಇವಾಗ you have ಒಂದು ಲೈಫ್ ಸ್ಟೈಲಿಗೆ ಸೆಟಲ್ ಆಗಿಬಿಟ್ಟಿದ್ದೀರಾ. ನಾಸಾ ಒಂದು ಪ್ರಿಡಿಕ್ಷನ್ ಕೊಟ್ಟಿದೆ, ಇನ್ನೊಂದು 5 ವರ್ಷಕ್ಕೆ ಒಂದು ಸೋಲಾರ್ ಸ್ಟಾರ್ಮ್ ಬಂದು ಇಡೀ ಕರೆಂಟು ಸ್ಯಾಟಲೈಟ್ ಎಲ್ಲ ಹೋಗ್ಬಿಡುತ್ತೆ, ನೀವು ಮತ್ತೆ ಒಂದು 50 ವರ್ಷ ಹಿಂದೆ ಹೋಗ್ತೀರಾ ಅಂತ.
ಹೌದಾ?
ಅದು ನಡೆಯುತ್ತೋ ಇಲ್ವೋ ಗೊತ್ತಿಲ್ಲ, ನಡೆದ್ಬಿಟ್ರೆ ಹೆಂಗೆ ಪ್ರಿಪೇರ್ ಆಗಿದ್ದೀವಿ ಅನ್ನೋದು ಬೇಕಲ್ಲ.
ಓಕೆ. ಹ್ಞೂ ಹ್ಞೂ ಮೆಂಟ್ಲಾಗ್ಬಿಡ್ತಾರೆ ಎಲ್ಲರೂ.
ಸೊ ಏನು ಇಲ್ಲದೆ ನಾವೆಲ್ಲ ನಮ್ಮ ಜನ್ರೇಷನ್ ಅವರೆಲ್ಲ ಫಸ್ಟ್ ಕಂಪ್ಯೂಟ್ರು, ಮೊಬೈಲು ಎಲ್ಲ ನೋಡ್ಕೊಂಬಂದವರು. ನಮ್ಗೆ ಅದು ಯಾವುದು ವಾವ್ ಅನ್ಸಿಲ್ಲ, ಅಡಿಕ್ಷನ್ ಆಗಿಲ್ಲ. ಈಗ ಎಲ್ಲ ಅಡಿಕ್ಷನ್ ಆಗಿಬಿಟ್ಟಿದೆ. ಅದು ಯಾವುದು ಇಲ್ಲದೆ ಬದುಕಕ್ಕೆ ಸಾಧ್ಯನಾ ಅನ್ನೋದು ಒಂದು ಎಳೆನೂ ಕೂಡ ನಾವು ಹೇಳಕೊಟ್ಟೆ. ಅದನ್ನು ಲೈನ್ ಮ್ಯಾನ್ ಅಂದರೆ ಬರೀ ಅವ್ರ ಕಷ್ಟ ಜೊತೆಗೆ ಇಲ್ಲಿ ಈ ಭೂಮಿ ಮೇಲೆ ಎಲ್ಲರಿಗೂ ಬದುಕೋ ಹಕ್ಕಿದೆ, ಎಲ್ಲರೂ ಸಮ. ಈ ಮೇಲಿಂದ ಏರಿಯಲ್ ವ್ಯೂವಿಂದ ನೋಡಿದ್ರೆ ದೇವ್ರಿಗೆ ನಾವು ಒಂದೇ, ಇರುವೆನೂ ಒಂದೇ.
ಹೌದು.
ಸೊ ಅದು ಕಾನ್ಸೆಪ್ಟ್ ನಮಗೆ ಈ ಸಿನಿಮಾದಲ್ಲಿ.
ಯಾವ್ರಿಗೆ ಒಂದು ರಿಯಾಲಿಟಿ ಚೆಕ್ ಹೌದು. Definitely it's a reality check for people.
Sir, ನೀವು ಕನ್ನಡ ನಿರ್ದೇಶಕರು. ಈ ಸಿನಿಮಾ ಕನ್ನಡಕ್ಕೆ ಮಾಡಿ ತೆಲುಗುಗೆ ಹೋಯ್ತಾ ಅಥವಾ ಮಲ್ಟಿ ಲ್ಯಾಂಗ್ವೇಜಲ್ಲಿ ಮಾಡ್ಬೇಕಂತ ಮುಂಚೆನೇ ಪ್ಲ್ಯಾನ್ ಇತ್ತಾ? ಹೆಂಗಾಯ್ತಿದು?
ಇಲ್ಲ, ಕನ್ನಡ ತೆಲುಗು ಎರಡರಲ್ಲೂ ಬೈಲ್ಯಾಂಗಲ್ಲೇ ಶೂಟ್ ಮಾಡಬೇಕು ಅಂತಿತ್ತು. ಅದಕ್ಕೆ ಹೀರೋನ ಅಲ್ಲಿಂದ ಇಂಪೋರ್ಟ್ ಮಾಡ್ಕೊಂಡು ಇಲ್ಲಿ ಆರ್ಟಿಸ್ಟ್ನ ಅಲ್ಲಿಗೆ ಎಕ್ಸ್ಪೋರ್ಟ್ ಮಾಡಿದ್ವಿ ಸಿನಿಮಾದಲ್ಲಿ ಯಾವಾಗಲೂ.
This is like that question, ಮೊಟ್ಟೆ ಫಸ್ಟ್ ಬಂದಿದ್ದ, ಕೋಳಿ ಬಂದಿದ್ದು? Both are together. See, in today's day and time, ಈ OTT ಅಂತ ಬಂದ್ಬಿಟ್ಟು, if you ask ನಾವು what is the biggest hit ಥಿಯೇಟ್ರಲ್ಲಿ, ಎ ಫಿಲ್ಮ್ ಮಂಜುಮಲ್ ಬಾಯ್ಸ್ ಅಂತ ಒಂದು ಮಲಯಾಳಂ ಫಿಲ್ಮ್ ಸೂಪರ್ ಹಿಟ್ ಆಗಿತ್ತು. ಕಾಂತಾರ ಅಂತ ಒಂದು ಕನ್ನಡ film all over India hit ಆಗಿತ್ತು. So as a language barrier ಹೋಗ್ಬಿಟ್ಟು, the only barrier is film ಎಷ್ಟು ಸೆನ್ಸ್ ಆಗಿದ್ದು, how much it connects to everybody, ಜನ ಎಷ್ಟು ಪ್ರೀತಿ ಆಗಿದ್ದು ಆ cinema, that is what that matters, right? So beyond borders it is. So even in Hyderabad, same question, sir, Kannada film, Telugu film? Said Indian film in two languages.
ಇಲ್ಲ, ಎರಡು ಭಾಷೆಯಲ್ಲಿ ಮಾಡಿದ್ದು ಏನಂದರೆ ಈ ಥರ ಕಾನ್ಸೆಪ್ಟು ತುಂಬ ಜನಕ್ಕೆ ರೀಚ್ ಆಗಲಿ ಅಂತ. ಈಗ ತೆಲುಗು ಆಡಿಯನ್ಸು ತುಂಬ ಇದ್ದಾರೆ, ಕನ್ನಡದವರು ಪ್ರಪಂಚದಾದ್ಯಂತ ಇದ್ದಾರೆ, ಇಬ್ಬರು ತೊಗೊಂಡೋಗ್ಬೋದು ಸಿನಿಮಾನ. ಅದು ರೀಚ್ ಆಗೋ ಕಾರಣಕ್ಕೆ ಎರಡು ಭಾಷೆಯಲ್ಲಿ ಮಾಡಿದ್ದು. 5 ಭಾಷೆಯಲ್ಲಿ ಮಾಡ್ಬೋದಾಗಿತ್ತು, ಬಟ್ ನಮಗೆ ಶಕ್ತಿ ಎರಡೇ ಭಾಷೆಯಲ್ಲಿ, ಎರಡು ಭಾಷೆಯಲ್ಲಿ ಮಾಡೋದು.
ಸೊ ಈಗ ಇನ್ನೇನು 22ಕ್ಕೆ ರಿಲೀಸು ಸರ್. ಸೊ ಏನು ಹೇಳ್ತೀರಾ ಫೈನಲ್ ಆಗಿ ಹೇಳಿದ್ರೆ?
ಏನಿಲ್ಲ ಅಂದರೆ ತುಂಬ ಪ್ರೀತಿಯಿಂದ ಒಂದು ತುಂಬ ಒಂದು ಚಿಕ್ಕ ಸಿನಿಮಾ, ತುಂಬ ನಾವೆಲ್ಲರೂ ಹೊಸಬ್ರೆ, ಇವ್ರಿಗೆ ಕನ್ನಡಕ್ಕೆ ಹೊಸಬರು, ನಾನೇನು ದೊಡ್ಡ ಡಿರೆಕ್ಟ್ರಲ್ಲ, ಈಗಲೂ ಮಾಡ್ತಾಯಿದ್ದೀವಿ ಸಿನಿಮಾ. ಆಡಿಯನ್ಸ್ಗೆ ಅದು ಯಾವ ನಿರಾಸೆನೂ ಆಗದೆ ಸಿನಿಮಾಗೆ ಬಂದಾಗ ಅವರು ಈಚೆ ಬಂದು ಒಂದು ಸಿನಿಮಾ ಒಳ್ಳೆ ಸಿನಿಮಾ ಅಂತ ಹೇಳೋಷ್ಟು ಕಂಟೆಂಟ್ ಸಿನಿಮಾದಲ್ಲಿದೆ, ಒಂದು ಕರೆಂಟ್ ಇದೆ. ಸಿನಿಮಾ ನೋಡಿದಾಗೆಲ್ಲ, ಈ ಸಿನಿಮಾ ನೋಡಿ ಈಚೆ ಹೋದ್ಮೇಲೆ ಕರೆಂಟ್ ಇದೆ.
ಒಂದು ಕಂಟೆಂಟ್ ಇದೆ, ಒಂದು ಕರೆಂಟ್ ಇದೆ.
ಸೊ ಆ ಕರೆಂಟ್ ಅವ್ರ ಒಳಗಡೆ ಹರಿತಾ ಇರುತ್ತೆ ಸಿನಿಮಾ ನೋಡಿ ಬಂದ ಮೇಲೂ. ಆ ಪ್ರಾಮಿಸ್ ನಾನು ಮಾಡ್ಬೋದು.
ಸರ್, ನಿಮಗೆ ಫೈನಲ್ ಆಗಿ 22ಕ್ಕೆ ರಿಲೀಸ್ ಆಗ್ತಿದೆ. ಅದ್ರ ಜೊತೆಗೆ ನೀವು ಕನ್ನಡದ ಮೇಲೆ ಇಟ್ಟಿರೋ ಅಭಿಮಾನ ಮತ್ತು ಕನ್ನಡ ಮಾತಾಡೋದು ನಮಗೆ ಖುಷಿ. ಬೆಂಗಳೂರಲ್ಲೇ ಇದ್ದಿದ್ದು ಎಷ್ಟೊಂದು ಜನ ಕನ್ನಡ ಕಲಿಯೋಕೆ ತುಂಬ ಡಿಫಿಕಲ್ಟ್ ಅಂತ ಅಂತಾರೆ. ನೀವು ಎಷ್ಟು ಹೆಂಗೆ ಕಲ್ತ್ರಿ, ಹೆಂಗೆ ಅದ್ರ ಬಗ್ಗೆ ಹೇಳೋದಾದ್ರೆ ಅಂತ?
ಏಯ್, ಅಷ್ಟೇನು ಏನು ಡಿಫಿಕಲ್ಟ್ ಏನಲ್ಲಪ್ಪ.
ಮಾತಾಡಲ್ಲ ತುಂಬ ಜನ.
Actually one of the oldest languages ಇತ್ತ ಪುರಾಣಿಕ ಭಾಷೆಯಲ್ಲಿ list Kannada is a very important language. ನಾನು ಥಿಯೇಟರ್ ಆರ್ಟಿಸ್ಟ್ ಆಗಿ ಲಾಟ್ ಆಫ್ ಪ್ಲೇಸ್ ಲಿಟ್ರೇಚರ್ ಅಂತ ಕನ್ನಡದಲ್ಲಿ ಅಡ್ಯಾಪ್ಟ್ ಆಗಿದ್ದೆ. Okay, and as a South Indian, I am very proud of our languages and ನಾನು I speak good Telugu, Tamil ಬರ್ತಾಯಿದ್ದು, ಮಲಯಾಳಂ ಸ್ವಲ್ಪ ಸ್ವಲ್ಪ ಬರ್ತಾಯಿತ್ತು. So if we don't push it forward, then who else will? And special connection ಆಗಿದೆ ಈ ಸಿಟಿ ಆ್ಯಂಡ್ ಈ ಭಾಷಾ, because ನಾವು ಫಸ್ಟ್ ಟೈಮ್ ಸ್ಟೇಜ್ ಪರ್ಫಾರ್ಮ್ ಹಿಂಗೆ ಫಸ್ಟ್ ಟೈಮ್ ಸ್ಟೇಜ್ ಪರ್ಫಾರ್ಮ್ ಆಯಿತು. ಬಟ್ ಕಾಲೇಜ್ ಫಸ್ಟ್ ಇಯರಲ್ಲಿ ಒಂದು ಕಾಂಪಿಟೇಷನ್, ಕರ್ನಾಟಕ ನಾಟಕ ಸಂಘಲ್ಲಿ ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಾಡಿ, and I saw 1000 people clap for me. ಆ ಪರ್ಫಾರ್ಮೆನ್ಸಲ್ಲಿ ಡಿಫ್ರೆಂಟ್ ಲ್ಯಾಂಗ್ವೇಜಲ್ಲಿ ನಾನು ಪರ್ಫಾರ್ಮ್ ಮಾಡ್ತು. It's an English play, Chandrashekhar ಕಂಬರಿಂದ adaptation English, but I saw the kind of claps, the love that people will give if you're a good performer. So that always wanted to get me back. Today it is one of the biggest industries because all these years the fans and the audience supported it. ಅಷ್ಟೇ, ನನಗೂ ಚಿಕ್ಕ ಫಿಲ್ಮಲ್ಲಿ ಚಿಕ್ಕ ಹೀರೋ ಕನ್ನಡ, it's ಒಂದು ಮೆಡಲ್ ಥರ. ಓಕೆ, ಈ after the film how many Kannada films I will get, ಎಷ್ಟು ದೊಡ್ಡ ಹೀರೋ ಆಗಿತ್ತು ನನಗೆ ಗೊತ್ತಿಲ್ಲ, ಬಟ್ ಈ ಫಿಲ್ಮ್ ನನಗೂ ಕನ್ನಡಲ್ಲಿ ಒಂದು medal that I'm very proud of.
Super sir, super. Thank you sir, thank you so much. ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
Thank you so much. Thank you. Bill ಕಟ್ಬಿಡಿ.
ಕಟ್ತೀನಿ sir. Thank you sir, Raghu sir, all the best. ಒಳ್ಳೇದಾಗಲಿ ನಿಮಗೆ. Thank you sir, thank you.
Thank you so much.
Thank you.